ನಿತ್ಯ ಬೆಳಿಗ್ಗೆ ಮನೆ ಅಂಗಳದ್ದು ಎದುರುಗಡೆ ಕಸ ಗುಡಿಸ್ತಾ ಇರ್ತಾಳೆ. ಟ್ಯಾಬ್ಲೆಟ್ ಸಿಪ್ಪೆ ಸಿಗುತ್ತೆ. ಅಣ್ಣ, ಅಮ್ಮ, ಅಮ್ಮ, ಅಣ್ಣ ಅಂತ ನಿತ್ಯ ಕೂಗ್ಕೊಂಡು ಒಳಗಡೆ ಬರ್ತಾಳೆ. ಏನಾಯ್ತೆ, ಹಾವು ಚೇಳು ಬಂತ ಅಂತ ಕೇಳ್ತಾಳೆ. ಇದೇನು ಸಿಪ್ಪೆ, ಟ್ಯಾಬ್ಲೆಟ್ ಸಿಪ್ಪೆ ಹೊತ್ತಾಕಿದ್ಯಾ, ನಾ ಕೇಳಿದ್ರೂ ಹೇಳ್ತಾ ಇಲ್ಲ ನೀನು ಅಂತ ನಿತ್ಯ ಅಣ್ಣಂಗೆ ಕೇಳ್ತಾಳೆ. ಏ, ಬೆಳಗಿಂದ ಮೂರು ಸಾರಿ ಆಯಿತು ನೀ ಕೇಳ್ತಾ ಇದ್ದು ಅಂತ ಆಮೇಲೆ ಲಲಿತಮ್ಮ ಅವರು ಹೇಳ್ತಾರೆ. ಅಣ್ಣ, ಸಪ್ಪೆ ಮುಖ ಹಾಕಬೇಡ, ಸಾರಿ, ನೀನು ನೀ ಮಿಂಚು ಒಳ್ಳೇದಕ್ಕೆ ಮಾಡ್ತಾ ಇದ್ದೀಯ, ನನಗೆ ಗೊತ್ತು ಅಣ್ಣ ಅಂತ ನಿತ್ಯ ಹೇಳ್ತಾಳೆ. ಸರಿ, ನಾನು ಊಟ ಕೊಟ್ಟು ಬರ್ತೀನಿ ಅಂತ ಹೇಳಿ ಲಂಚ್ ಬಾಕ್ಸನ್ನು ತೆಗೆದುಕೊಂಡು ಲೂನಾ ಹತ್ರ ಹೋಗಿ ನಿಂತ್ಕೊಳ್ತಾನೆ ಅಗಸ್ತ್ಯ. ಅಷ್ಟೊತ್ತಿಗೆ ಕಾವೇರಿನ ಮೀಟ್ ಮಾಡೋಕ್ಕೆ ಒಳ್ಳೆ ಸಮಯ ಇದು, ಡೈಲಿ ಊಟದ ಬಾಕ್ಸ್ ಕೊಡೋದು, ಕಾವೇರಿನ ಲವ್ ಮಾಡ್ಕೊಂಡು ಬರೋದು ಅಂತ ಅಗಸ್ತ್ಯ ಅವರು ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ನಿತ್ಯ ಹೊರಗಡೆ ಬರ್ತಾಳೆ. ಬಂದು ನಾನು ಅವಳ ಲವರ್ನ, ನಿತ್ಯ ಲವರ್ನ ನೋಡೋಕ್ಕಂತ ನಾನು ಅಮ್ಮ ಬಟ್ಟೆನ ಹೊಕ್ಕೊಂಡು ಒಕ್ಕೊಂಡು ಬರ್ತೀನಿ, ಹೊಳೆ ಹತ್ರ ಹೋಗಿ ಅಂತ ಹೇಳ್ತಾರೆ. ಇಲ್ಲಿ ಸ್ಕೂಲಲ್ಲಿ ಮಿಂಚುಗೆ ಪನಿಷ್ಮೆಂಟ್ ಕೊಟ್ಟಿರ್ತಾರೆ ಕಾವೇರಿ ಟೀಚರು. ಅಷ್ಟೊತ್ತಿಗೆ ಮೇಲಧಿಕಾರಿಗಳು ಬಂದಿರ್ತಾರೆ ಸ್ಕೂಲಿಗೆ. ಮೇಲಧಿಕಾರಿಗಳು ಬಂದಾಗ ಕಾವೇರಿಯವರು ಎಲ್ಲ ಟೀಚರ್ಸ್ ಎಲ್ಲ ಬರ್ತಾರೆ. ಬಂದಾಗ ಕಮಂಗಿ ಅವರಿಗೆ, ಈ ಶಾಲೆ ಬಗ್ಗೆ ನಿಮ್ಗೆ ಚೆನ್ನಾಗಿ ಗೊತ್ತಲ್ಲ, ಟಾಯ್ಲೆಟ್ ತೋರಿಸಿ ಬನ್ನಿ ಅಂತ ಮೇಲಧಿಕಾರಿಗಳು ಕಮಂಗಿನ ಕರ್ಕೊಂಡು ಹೋಗ್ತಾರೆ. ಏನಪ್ಪ ಇಂಥ ಕೆಲಸಕ್ಕೂ ನನ್ನೇ ಕರೀತಾರ ಅಂತ ಕಮಂಗಿ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಹೋಗಿ ನೋಡಿಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ಚೇರ್ಮನ್ನು ಬರ್ತಾರೆ. ಊರು ಚೇರ್ಮನ್ನನ್ನು ಸ್ಕೂಲ್ಗೆ ಕರೆಸಿರ್ತಾರೆ ಮೇಲಧಿಕಾರಿಗಳು. ಹೇಳ್ತಾರೆ, ಚೇರ್ಮನ್ ರೀ, ಏನು ರೀ ಇವರೆಲ್ಲ ಬಂದಿದ್ದಾರೆ, ಏನೋ ದೊಡ್ಡ ಸಮಸ್ಯೆನೇ ಇದೆ ಅಂತ ಹೇಳ್ತಾರೆ. ನಂತರ ಕಮಂಗಿ ಮತ್ತು ಮೇಲಾಧಿಕಾರಿಗಳು ಟಾಯ್ಲೆಟ್ ರೂಮನ್ನು ನೋಡ್ಕೊಂಡು ಬಂದಾಗ ಅಲ್ಲಿ ಬಹಳ ಕೆಟ್ಟದಾಗಿರುತ್ತೆ ಅಂತ ಹೇಳ್ತಾರೆ. ಇವರು ಚೇರ್ಮನ್ನಿಗೆ ಟೆಂಡರ್ ಕೊಟ್ಟಿರ್ತಾರೆ ಟಾಯ್ಲೆಟ್ ಕಟ್ಟಿಸೋದಕ್ಕೆ. ಚೇರ್ಮನ್ ಅವರು ರೇತಿ, ಜಲ್ಲಿ, ಸಿಮೆಂಟು ಎಲ್ಲ ಬಂದಿದೆ ಸರ್, ಇಲ್ಲಿ ನೋಡಿ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಮೇಲಾಧಿಕಾರಿಗಳು, ನೀವು ಬೇಗ ಕೆಲಸ ಮುಗಿಸದೇ ಇದ್ದರೆ ನಿಮ್ಮ ಟೆಂಡರ್ನ ವಾಪಸ್ ಕ ತೆಗೆದುಕೊಳ್ಬೇಕಾಗುತ್ತೆ, ನಿಮಗೆ ಕೊಟ್ಟಿರೋ ದುಡ್ಡನ್ನು ವಾಪಸ್ ಕೊಡಬೇಕಾಗುತ್ತೆ ಅಂತ ಹೇಳಿ ಮೇಲಾಧಿಕಾರಿಗಳು ಹೊರಟೋಗ್ತಾರೆ. ನಂತರ ಏನಮ್ಮ ಟೀಚರವ್ವ, ನೀನು ನನ್ನ ಮೇಲೆ ದೂರು ಕೊಟ್ಟಿಯಾ ಅವರಿಗೆ, ಮೇಲಾಧಿಕಾರಿಗಳಿಗೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಗಸ್ತ್ಯ ಬರ್ತಾನೆ ಲಂಚ್ ಬಾಕ್ಸ್ ತೆಗೆದುಕೊಂಡು. ಇವರಿಬ್ಬರದ್ದು ದೊಡ್ಡದಾಗಿ ಮಾತಾಡ್ತಾ ಇರ್ತಾರೆ. ನನ್ನ ಮೇಲೆ ನೀನು ಕಂಪ್ಲೇಂಟ್ ಕೊಟ್ಟ್ಯಾ, ಮತ್ತು ಮೊದಲು ಕೆಲಸ ಆಗಬೇಕು, ದುಡ್ಡನ್ನು ನಿಮ್ಮ ಸ್ವಂತಕ್ಕೆ ಉಪಯೋಗಿಸ್ಬಾರ್ದು ಅಂತ ಹೇಳಿ ಕಾವೇರಿ ಟೀಚರು ಚೇರ್ಮನ್ ಅವರು ಇಬ್ಬರಿಗೂ ಬೆಟ್ ಮಾಡಿ ತೋರಿಸ್ಕೊಂಡು ಮಾತಾಡ್ತಾ ಇರ್ತಾರೆ. ಸರ್ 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 ಚೇರ್ಮನ್ ರೀ ಚೇರ್ಮನ್ ರೀ ಸಮಾಧಾನ ಮಾಡ್ಕೊಳ್ಳಿ ಸಮಾಧಾನ ಮಾಡ್ಕೊಳ್ಳಿ, ನಿಮಗೇನು ಇದು ಸಣ್ಣ ಜಿಜಿಬಿ ಕೆಲಸಕ್ಕೆ ಈ ರೀತಿ ಅವಮಾನನ, ನನಗೆ ನೋಡಿಕೊಂಡು ಸುಮ್ಮನೆ ಇರೋದಕ್ಕಾಗಲ್ಲ ಚೇರ್ಮನ್ ರೀ ಅಂತ ಅಗಸ್ತ್ಯ ಅವರು ಹೇಳ್ತಾರೆ.
ಆಗ ನಿಮ್ಮ ಇದು ಎಷ್ಟು ದಿನ, ಒಂದು ವಾರದಲ್ಲಿ ಆಗೋ ಕೆಲಸ ಅಲ್ಲ, ನೀವು ನಾಳೆಯಿಂದನೇ ಕೆಲಸನ ಮಾಡ್ತೀರಾ ಅಂತ ಚೇರ್ಮನ್ಗೆ ಅಗಸ್ತ್ಯ ಅವರು ಹೇಳ್ತಾರೆ. ಮೊದಲೇ ಓದ್ಕೊಂಡಿದ್ದಾಳೆ, ಏನಾದರೂ ಸಮಸ್ಯೆ ಆದರೆ ನಿಮಗೆ ತೊಂದರೆ ಅಂತ ಹೇಳ್ತಾರೆ. ನಿಮ್ಗೆ ತೊಂದರೆ ಆದರೆ ನನಗೆ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನಂತರ ಚೇರ್ಮನ್ ಅವರು ಕಾವೇರಿನ ಗುರುಗುಟ್ಟುಕೊಂಡು ನೋಡ್ತಾ ಹೋಗ್ತಾರೆ. ಸಿಗರೇಟನ್ನು ಸೇದ್ತಾ ಕಾವೇರಿ ಅವರು ಹೇಳಿದ್ದನ್ನು ಚೇರ್ಮನ್ನು ನೆನಪು ಮಾಡ್ಕೊಳ್ತಾ ಇರ್ತಾನೆ. ಬೆಡ್ ಮಾಡಿ ಹೇಳಿದ್ದು, ಇನ್ನೂ ಒಂದು ವಾರದಲ್ಲಿ ಕೆಲಸ ಆಗಬೇಕು ಅಂತ ಹೇಳಿದ್ದನ್ನೆಲ್ಲ ನೆನಪು ಮಾಡ್ಕೊಳ್ತಾ ಇರ್ತಾನೆ. ಏಯ್, ನೀವು ಆ ಟೀಚರ್ ಅವನ್ನ ಒಂದು ಕಣ್ಣಿಟ್ಟಿರಿ, ಟೀಚರ್ ಅವನ ಮೇಲೆ ಇಪ್ಪತ್ನಾಲ್ಕು ಗಂಟೆನೂ ಅವಳು ಎಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ, ಏನೇನು ಮಾಡ್ತಾಳೆ ಎಲ್ಲದು ನನಗೆ ಡೀಟೇಲ್ ಆಗಬೇಕು. ಅರ್ಜುನ್ನ ಎರಡು ಬಾರಿ ನನಗೆ ಚಳ್ಳೆಹಣ್ಣು ತಿನ್ನಿಸಿ ಟೀಚರ್ಗೆ ಹೆಲ್ಪ್ ಮಾಡಿದ್ದಾನೆ ಅಂತ ಚೇರ್ಮನ್ ಹೇಳ್ತಾರೆ.